ಊಟಕ್ಕೆ ಹೋಗ್ತಾ ಇದೀವಿ. ಪೂಜೆ ಆಗಿಲ್ಲ, ಮುಂಚೆ ಊಟ ಮಾಡ್ಕೊತಾ ಇದೀವಿ. ಊಟಕ್ಕೆ ಜನ
ಜನಸಾಗರ.
ಇನ್ನ ಅವ್ರ ಹಸ್ಬೆಂಡು ಎತ್ಕೋಬೇಕಂತೆ. ಸೊ ಅದು ಅವರು ಬಹು ದಿನಗಳ ಆಸೆ.
ತಿಳಿಸಿ ಒಲವೇ ನಮ್ಮ ಬಾಳು ಮಣ್ಣಾಣೆಗೂ ಮನದಾಣೆಗೂ ಕೈ ಬಿಡೆವು ನಾ ಎಂದೆಂದಿಗೂ.
ಉಸಿರಾಗುವೆ.
ಹಸಿರಾಗುವೆ, ಹಸಿರಾಗುವೆ. ನನ್ನಾಣೆಗೂ ನಿನ್ನಾಣೆ.
ಸುಂಟರ ಗಾಳಿ, ಸುಂಟರ ಗಾಳಿ, ಅಚ್ಚುತ್ತೈತೆ ಮೈಯೆಲ್ಲ. ರಂಗು ರಂಗೋಲಿ, ರಂಗು ರಂಗೋಲಿ, ಅಚ್ಚುತ್ತೈತೆ ಅಂದಾನ. ಬಚ್ಚಿಟ್ಟುಕೊಳ್ಳದೆ, ಮುಚ್ಚಿಟ್ಟುಕೊಳ್ಳದೆ, ಮುಚ್ಚಿ ಎತ್ತಿ ತೋರ್ಸು ಆಸೆನ. ಮುಚ್ಚಿಟ್ಟುಕೊಳ್ಳದೆ, ಮುಚ್ಚಿಟ್ಟುಕೊಳ್ಳದೆ, ಮುಚ್ಚಿ ಚುಚ್ಚಿ ತೋರ್ಸು ಆಸೆನ. ಸುಂಟರ ಗಾಳಿ, ಸುಂಟರ ಗಾಳಿ,
ಸುಂಟರ ಗಾಳಿ, ಸುಂಟರ ಗಾಳಿ, ಗಾಳಿ, ಗಾಳಿ.
ಕೊಳ್ಳದೆ ಮಾಡದೆ
ಸುಂಟರ ಗಾಳಿ.
ಏ ದಿಲ್ಲ, ಏ ದಿಲ್ಲ, ಏ ದಿಲ್ಲ, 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 ಏ ದಿಲ್ಲ, ಏ ದಿಲ್ಲ, ಏ ದಿಲ್ಲ, ದಿಲ್ಲ, ದಿಲ್ಲ.
ಅಂದಿಯೇ ಅಂದಿಯೇ.
ತೀಯಲ್ಲೇ ತೀಯಲ್ಲೇ.
ಎಲ್ಲೋ
ತೀಯಲ್ಲೋ.
ಬಟ.
ಪ್ರೇಮನೂ ಅಲ್ಲ, ಪರಿಚಯವಲ್ಲ ಅಂತ ನನ್ನೊಳಗೊಳಗೆ ಅಳುತ್ತ ಹೆಜ್ಜೆ ಮರೆಯಲಿಲ್ಲ. ಮಾತಾಡಲಾರೆ, ನಿನ್ನ
ಯಾರು
ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿಂದ ನನ್ನ ಕದ್ದು ಯಾರು?
ಹೋಗೋರು ಯಾರು? ಹೋಗೋರು ಯಾರು?
ಇವತ್ತಿನ ಕಾರ್ಯಕ್ರಮ ಮುಕ್ತಾಯವಾಯಿತು. ಶುಭರಾತ್ರಿ. ಎಲ್ಲರೂ ಮನೆ ಹೋಗಿ.
ದೇವಸ್ಥಾನ ಬಂತು, ಎಲ್ಲ ಕೆಳಗಡೆ ಇಳಿ, ಜನ ಜಾಸ್ತಿ ಇದ್ದಾರೆ, ನೋಡ್ಕೊಂಡು.
ಮಕ್ಕಳು ಹುಷಾರು. ಎಲ್ಲ ಅವ್ರವ್ರ ಕೈ ಇಟ್ಕೊಂಡು ಹೋಗಿ ದಯವಿಟ್ಟು, ಯಾರು ಮಿಸ್ ಆಗಬಾರ್ದು.
ಗಾಲಿ
ಹಾಯ್ ಫ್ರೆಂಡ್ಸ್, ಚಿಕನ್ ಸ್ವಾಮಿ ದೇವಸ್ಥಾನ ಮುಗೀತು. ಇವಾಗ ನಾವು ಚುಂಚನಗಿರಿಗೆ ಬಂದಿದ್ದೀವಿ. Same as it is rush ಹಂಗೆ ಇದೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ಹಂಗಾಗಿ ಜನ ಜಾಸ್ತಿ ಇರ್ತಾರೆ. ನೋಡೋಣ, ಇಲ್ಲೂ ದರ್ಶನ ಮಾಡ್ತೀವ ಇಲ್ಲ ಆಚೆನೆ ಕೈ ಮುಖ ಬತ್ತೀವೋ ಗೊತ್ತಿಲ್ಲ, ತೋರಿಸ್ತೀನಿ ನಾನು ನಿಮ್ಗೆ. ಹುಡುಗಿನ ಅವ್ರ ಹಸ್ಬೆಂಡು ಎತ್ಕೋಬೇಕಂತೆ. ಸೊ ಅದು ಅವರು ಬಹು ದಿನಗಳ ಆಸೆ. ನೋಡೋಣ, ಎತ್ಕೋ ಅಂತವಳೆ, ಇಲ್ಲಿ ಬೇಡ ಅಂತ ಅಂದ್ಬಿಟ್ಟು.
ಇಲ್ಲ ಇಲ್ಲ ಫ್ರೆಂಡ್ಸ್, ಒಂದ್ಸಲಿ ಎತ್ಕೊಂಡಿದ್ರು ಇದು ಮದ್ವೆ ಆದ್ಮೇಲೆ.
ಮದ್ವೆಗ್ ಮುಂಚೆ ಎತ್ಕೊಂಡಿದ್ದಾರೆ, ಮದ್ವೆ ಆದ್ಮೇಲೆ ಎತ್ಕೊಂಡಿಲ್ಲ.
ಇವಾಗ ಫ್ರೆಂಡ್ಸ್, ನಮ್ಮ ಅಣ್ಣನೆಯವರು ನನ್ನ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ.
ಮದ್ವೆಗ್ ಮುಂಚೆ ಎತ್ಕೊಂಡಿದ್ದಾರೆ, ಮದ್ವೆ ಆದ್ಮೇಲೆ ಇನ್ನ ಎತ್ಕೊಂಡಿಲ್ಲ. ಇವಾಗ ಎತ್ಕೋಬೇಕು. ಹಾ, ಮದ್ವೆ ಆದ್ಮೇಲೆ ಎತ್ಕೋತೀನಿ ಅಂತ ಹರಕೆ ಹೊತ್ಕೊಂಡಿದ್ರೆ ಏನೋ ಗೊತ್ತಿಲ್ಲ, ಈಗ ಎತ್ಕೋತಾರಂತೆ.
ಎತ್ಕೊಂತಾರೆ ಈಗ.
ಅದ್ ನಾನು ನಿಮಗ್ ತೋರಿಸ್ತೀನಿ, ಚೆನ್ನಾಗಿ ಎತ್ಕೊಂಡ್ ಮೆಟ್ಲು ಇಳಿತಾರೆ ಅಂತ.
ಅಷ್ಟು ಮೆಟ್ಲು ಬೇಡ ನನ್ಗೆ, ಒಂದ್ 5 ಮೆಟ್ಲು ಸಾಕು.
ಅಷ್ಟೆಲ್ಲ ಎತ್ತಕ್ಕಾಗಲ್ಲ.
5.
ನೋಡ್ಬೋದು ಇಲ್ಲೆಲ್ಲ ಇಲ್ಲಿಂದ ಮೆಟ್ಲು ಇಳಿಬೋದು. ಸದ್ಯಕ್ಕೆ ನಾವು ಇವಾಗ ಹತ್ತಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮೇಲ್ಗಡೆ ಒಂದೇ ಸಲ ಬಂದಿದ್ದೀವಿ. ಎಲ್ಲ ಬರ್ತಾ ಇದಾರೆ ನಡ್ಕೊಂಡು. ಜನ ತುಂಬಾನೇ ಕ್ರೌಡ್ ಇದೆ, ಜನ ಇದಾರೆ, ಜಾಸ್ತಿನೇ ಇದಾರೆ. ಒಳಗಡೆ ದರ್ಶನಕ್ಕೆ ಇನ್ನೆಷ್ಟು ಕ್ಯೂ ನಿಂತಿದ್ದಾರೆ ಅಂತ ಗೊತ್ತಿಲ್ಲ, ನೋಡ್ತಾ ಇರ್ಬೋದು. ಹಾಯ್ ಫ್ರೆಂಡ್ಸ್, ನೋಡಿ ನಾನು ಇವತ್ತೇ ನೋಡ್ತಾ ಇರೋದು. ಮೋಸ್ಟ್ಲಿ ಲಕ್ಷ ದೀಪೋತ್ಸವ ಇದೆಯಲ್ಲ, ಅದಕ್ಕೋಸ್ಕರ ಅನ್ಸುತ್ತೆ. ಇಲ್ಲೆಲ್ಲ ಬೂದ್ಗುಂಬಳಕಾಯಲ್ಲಿ ದೀಪನ ಮಾಡಿ ಹಚ್ಚಿದ್ದಾರೆ ಇಲ್ಲಿ ಆ ಕಡೆ, ಮತ್ತೆ ಒಳಗಡೆನೂ ಕೂಡ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಅಲ್ಲಿ ಒಳಗಡೆ ಕೂಡ ಹಚ್ಚಿದ್ದಾರೆ ಫುಲ್ಲು ಎಲ್ಲ ನೋಡ್ತಾ ಇರ್ಬೋದು, ಹೋಗ್ತಾರೆ.
ಈ ಬಾರೆ ಹೋಯ್ತ್ರಲ್ಲಿ.
ಸೊ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ನೋಡ್ಕೊಂಡ್ ಬಂದ್ವಿ. ಇನ್ನ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ವೆದರು ತುಂಬಾನೇ ಕೋಲ್ಡ್ ಇದೆ. ಸೊ ಅದು ಫ್ರೆಂಡ್ಸ್, ದರ್ಶನಕ್ಕೆ ಇಲ್ಲಿ ಇಷ್ಟು ಕ್ಯೂ ನಿಂತಿದ್ದಾರೆ. ಇನ್ನು ಈ ಕಡೆಗೆ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ನೋಡೋಣ. ಅಲ್ಲೋಡಲ್ಲಿ ಎಷ್ಟು ರಶ್ ಇದೆ, ನಾವು ನಿಂತ್ಕೋತೀವ. ನಿಜ ನಿಜ ದರ್ಶನಕ್ಕೆ ನಿಂತ್ಕೊಳ್ಳೋದು ತುಂಬಾ ಕಷ್ಟ. ಮೋಸ್ಟ್ಲಿ ದರ್ಶನಕ್ಕೆ ನಿಂತ್ಕೊಳ್ಳಲ್ಲ ಅನ್ಕೋತೀವಿ, ಯಾಕಂದ್ರೆ ನಾವಿನ್ನೂ ಎರಡು ದೇವಸ್ಥಾನ ಹೋಗ್ಬೇಕಲ್ವಾ, ಸೊ ಹಂಗಾಗಿ ಲೇಟ್ ಆಗುತ್ತೆ, ಹೋಗಲ್ಲ. ನೋಡ್ತಾ ಇರ್ಬೋದು ಕ್ಯೂ ಹೆಂಗೆ ನಿಂತಿದೆ ಅಂದ್ರೆ ಏಕ ಅಲ್ಲಿವರೆಗೂ ನಿಂತಿದ್ದಾರೆ, ಆ ಕಡೆಯಿಂದ ಈ ಕಡೆವರೆಗೂ. ಸೊ ನಾವ್ ಈ ದೇವಸ್ಥಾನನು ದರ್ಶನಕ್ಕೆ ಹೋಗೋದು ಆಲ್ಮೋಸ್ಟ್ 90% ಡೌಟ್ ಇದೆ. ಇನ್ನ ಒಂದ್ 10% ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನಮ್ಮ ಮಾವರು ಡಿಸಿಷನ್ ಯಾವ ತರ ತಗೊಂತಾರೋ. ಅವ್ರ ಒಳಗಡೆ ಹೋಗೋಣ ಅಂದ್ರೆ ಹೋಗೋದು, ಇಲ್ಲ ಇಲ್ಲೇ ಕೈ ಮುಖಂಡ್ ಆಚೆ ಹೋಗೋಣ ಅಂದ್ರೆ ಹಂಗೆ ಕೈ ಮುಖಂಡ್ ಆಚೆ ಹೋಗ್ತಾ ಇರೋದು. ಕ್ಯೂ ನೋಡ್ತಾ ಇರ್ಬೋದು, ಎಷ್ಟು ರಶ್ ಇದೆ. ಹಾಗೆ ಆ ಬೆಟ್ಟದ ಮೇಲೆಲ್ಲ ಹತ್ತಿದ್ದಾರೆ, ಆ ಬೆಟ್ಟದ ಮೇಲೆಲ್ಲ ತುದಿಲೆಲ್ಲ ನಿಂತಿದ್ದಾರೆ. ಸೊ ನಾವಿವಾಗಿರೋದು ಆದಿಚುಂಚನಗಿರಿ ಕ್ಷೇತ್ರದಲ್ಲಿ. ನಮ್ಮ ಮನೆ ದೇವರು ಅಂತಾನೆ ಹೇಳ್ಬೋದು. ಗಂಡನ ಮನೆ ದೇವರು ಹೌದು, ಅಪ್ಪನ ಮನೆ ದೇವರು ಕೂಡ ಹೌದು. ಸೊ ರಶ್ಶು ತುಂಬಾನೇ ಇದೆ, ನೋಡ್ಬೇಕು. ಊಟಕ್ಕೆ ಹೋಗ್ತಾ ಇದೀವಿ, ಪೂಜೆ ಆಗಿಲ್ಲ, ಮುಂಚೆ ಊಟ ಮಾಡ್ಕೊತಾ ಇದೀವಿ. ಊಟಕ್ಕೆ ಜನ
ಜನಸಾಗರ.
ಜನ ಸಾಗರನೇ. ಪ್ರಸಾದ ಎಲ್ಲ ಆಯ್ತು, ಇನ್ನ ದರ್ಶನಕ್ಕೆ ಹೋಗ್ಬೇಕು. ಇನ್ನ ಸ್ವಲ್ಪ ಜನ ಊಟಕ್ಕೆ ಹೋಗಿರೋರು, ನಮ್ಮ ಮನೆಯವ್ರು ಬಂದಿಲ್ಲ, ಬರ್ತಾರೆ. ಸದ್ಯಕ್ಕೆ ಇವಾಗ ಊಟ ಮಾಡಿ ಕೂತಿದೀವಿ. ಮಳೆ ಬೇರೆ ಬರ್ತಾ ಇದೆ, ಮಳೆ ಸೋನೆ ಬರ್ತಾ ಇದೆ, ನೋಡ್ತಾ ಇರ್ಬೋದು, ಜಿಟಿ ಜಿಟಿ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಇವಾಗ ನೋಡೋಣ, ದರ್ಶನಕ್ಕೆ ಹೋಗ್ತೀವಿ, ಒಳಗಡೆ ತೋರಿಸ್ತೀನಿ.
ಸೊ ಇನ್ನು ದೇವ್ರ ದರ್ಶನ ಎಲ್ಲ ಮುಗೀತು. ಅಲ್ಲಿ ಇದ್ದಂತಹ ಇನ್ನೂ ಸುಮಾರು ದೇವ್ರುಗಳ ಫೋಟೋಸ್ನ ನಾನು ತೆಗೆದಿದ್ದೀನಿ, ವೀಡಿಯೋಸ್ ಮಾಡಿಲ್ಲ ನಾನು. ಹಾಗೆ ನಮ್ಮ ಜೊತೆ ನಾನು ಮತ್ತು ನಮ್ಮ ಫ್ಯಾಮಿಲಿ ಹೋಗಿದ್ವಲ್ಲ, ಸೊ ಹಂಗಾಗಿ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ಫೋಟೋ ಕೂಡ ಅದನ್ನು ಕೂಡ ನಾವು ತೆಗೆಸ್ಕೊಂಡಿದ್ದೀವಿ. ಇನ್ನು ದರ್ಶನ ಏನೋ ಸ್ವಲ್ಪ ಬೇಗನೆ ಮುಗೀತು ಅಲ್ಲಿ, ಯಾಕಂದರೆ ಅಲ್ಲೇನಷ್ಟು ತಡ ಮಾಡಲ್ಲ, ಯಾಕಂದರೆ ಹೋಗಿ ಹೋಗಿ ಅಂತ ತಳ್ತಾ ಇರ್ತಾರಲ್ಲ, ಹಾಗಾಗಿ ಮುಗೀತು. ಇನ್ನು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ ನಾವು.
ಮೋಡ ಮುಚ್ಚಿದ ವಾತಾವರಣ, ಎಲ್ಲ ಹೋಯ್ತಾವ್ರೆ ಸೀದಾ. ಆ ಕಡೆಗೆಲ್ಲ ಎಷ್ಟು ಮಳೆ ಬಿದ್ದಿದೆ ಅಂತ ನೋಡಿ ಫ್ರೆಂಡ್ಸ್, ನೋಡ್ಬೋದು ಎಷ್ಟು ಮೋಡ ಮುಚ್ಕೊಂಡಿದೆ ಅಂತಂದ್ರೆ ಕಾಣಿಸ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಆ ಕಡೆಗೆಲ್ಲ ಫುಲ್ಲು ಮಳೆ ಬಿದ್ದಿದೆ ಜಾಸ್ತಿ.
ಓಕೆ, ಸ್ಟ್ರೈಟ್ ಆಗಿ ಬನ್ನಿ, ಸ್ಟ್ರೈಟ್ ಆಗಿ. ಸುಮ್ಮನೆ ನೋಡ್ಕೊಂಡ್ ಕೆಳಗೆ ಬರ್ತಾ ಇರ, ಹೇಳ್ತೀನಿ.
ಸೊ 5 ಗಂಟೆ ಆಗಿತ್ತು. ಇನ್ನೂ ಮುಳ್ಕಟ್ಟೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ನಾನು ನಮ್ಮ ಊರಿಗೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ನಾನು ನೆಕ್ಸ್ಟು ದೇವಸ್ಥಾನನ ಕಂಟಿನ್ಯೂ ಮಾಡ್ತಾ ಇಲ್ಲ. ಅಂದರೆ ಲಾಗನ್ನು ಕೂಡ ನಾನು ಕಂಟಿನ್ಯೂ ಮಾಡ್ತಾನೆ. ಇಲ್ಲಿಂದ ಕಂಟಿನ್ಯೂ ಮಾಡೋದು ನನ್ನ ತಂಗಿ ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಳೆ. ಸೊ ನಾನು ನನ್ನ ಮಗಳು ನಾಗಮಂಗ್ಲ ಲಾಸ್ಟ್ ಮಾಡಿ ನಾವು ನಮ್ಮ ಶಿವಪುರಕ್ಕೆ ಹೊರಡ್ತಾ ಇದ್ದೀವಿ.
ಸರಿ. ದಡಪ್ಪ, ದಡಪ್ಪನ್ ಕರ್ಕ, ದಡಪ್ಪ, ದಡಪ್ಪ, ದಡಪ್ಪನ್ ಕರ್ಕ, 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 ಕರ್ಕ ದಡಪ್ಪ.
ದಾನ್ವೇಕರ್ ಮನೆ ಬಂದಿದೆ, ಕ್ಲೈಮ್ಯಾಕ್ಸ್ ಆಗಿದೆ. ಲಾಸ್ಟ್ ದಾನ್ವಿಕ, ಟಾಟಾ, ಬಾಯ್ ಬಾಯ್.
ಆಗಕ್ಕಿಲ್ಲ ನಂಗೇನೆ ಕಮ್ಮಿ, ಕೊಡ್ಲಾರ್ ಸಂತು ಏನೇನೇನೋ ಹೇಳ್ಬೇಡ ಕಮ್ಮಿ. ನಾ ಬಿಟ್ಟಿ ಅಳಿಯ ಆಗಕ್ಕಿಲ್ಲ ನಂಗೇನೆ ಕಮ್ಮಿ. ಕೂಲಿ ಮಾಡೋ ಕಳ್ಳನ್ ಮಕ್ಳೆ ಹೀರೋ ಹೋಂಡ ಕೇಳ್ತಿರುವಾಗ ನಾನೇನ್ ಕೇಳ್ದೆ ಕೆಂಪಿ ನಿಮ್ಮಪ್ಪನ? ಕೇಳ್ದೆ ಕೆಂಪಿ ನಿಮ್ಮಪ್ಪನ.
ಮುದ್ದೆ ನೋಡಿ ಎಂಟೊಳಗೆ ದೊಡ್ಡದು ತನ ಹೀರೋ ಹೊಂಡ ಕೊಡಕ್ ನಮ್ಗೆ ತೀಟೆನ? ನಿಂದು ವರದಕ್ಷಿಣೆ ಕೇಳೋ ಅಂತ ಮುಸುಡಿನ ನೋಡ್ಕೊಂಡಿದ್ಯಾ?
ಹಾ.